ಸಮಾಧಾನ, ಸಮಾಧಾನ, ನಿಜವಾದ ಸಮಾಧಾನ, ನಾನು ಕಂಡುಕೊಂಡಂತಹ ಸಮಾಧಾನ ನಿಮ್ಮಲ್ಲಿಯೂ ನೆಲೆಸುವ ಸಮಾಧಾನ. ಸಮಾಧಾನ ಮಾರ್ಗ ಕಾರ್ಯಕ್ರಮಕ್ಕೆ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಾಮೆಂಟ್ ಸೆಷನ್ ಮೂಲಕ ತಿಳಿಸಬಹುದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ದಯಮಾಡಿ ಒಂದನ್ನು ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾಗಿದೆ. ಏನಂದರೆ ಈ ಒಂದು ಕೌನ್ಸಿಲಿಂಗ್ ಬರೀ ವಾಟ್ಸಪ್ ಕಾಲ್ ಮೂಲಕ ಮಾತ್ರ ಆಗಿರ್ತದೆ, ನಾರ್ಮಲ್ ಕಾಲ್ ಬರೋದಿಲ್ಲ. ಸೊ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಧ್ಯಾನಿಸ್ಲಿಕ್ಕಿರುವಂಥ ವಿಷಯ ಯಾವುದಂದ್ರೆ, ಸೈತಾನನು ನಮ್ಮ ಜೀವನದಲ್ಲಿ ಕದ್ದುಕೊಳ್ಳುವುದಕ್ಕೂ ನಾಶ ಮಾಡುವುದಕ್ಕೂ ನಮ್ಮನ್ನು ಹಾಳು ಮಾಡುವುದಕ್ಕೂ ಬರ್ತಾನೆ. ನಮ್ಮ ಜೀವಿತದಲ್ಲಿ ಇರುವಂಥದ್ದು ಎಲ್ಲವನ್ನ ನಾಶ ಮಾಡಲಿಕ್ಕೆ ಬರ್ತಾನೆ. ಆದರೆ ದೇವರು ನಮಗೆ ಜೀವವನ್ನು ಮತ್ತು ನಮಗೆ ಸಮೃದ್ಧಿಯನ್ನು ಉಂಟು ಮಾಡಬೇಕೆಂದು ನಮ್ಮ ಜೀವಿತದಲ್ಲಿ ಬರ್ತಾರೆ. ಹೇಗೆ ಸೈತಾನನು ನಮ್ಮ ಜೀವಿತದಲ್ಲಿ ಕದ್ದುಕೊಳ್ತಾನೆ, ಹೇಗೆ ಹಾಳು ಮಾಡ್ತಾನೆ, ಹೇಗೆ ನಾಶ ಮಾಡ್ತಾನೆ ಎಂದು ಧ್ಯಾನಿಸೋಣ. ಹೇಗೆ ದೇವರು ನಮ್ಮ ಜೀವಿತದಲ್ಲಿ ಸಮೃದ್ಧಿಯನ್ನು, ಜೀವವನ್ನು ಉಂಟು ಮಾಡ್ತಾರೆ ಎಂದು ನಾವು ಧ್ಯಾನಿಸೋಣ. ಸೊ ಈ ಸಂದೇಶ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗ್ಲಿ ರಾಜ. ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತೇವೆ ರಾಜ ದೇವರೇ. ಈ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧ ಆತ್ಮನೇ, ನೀನು ಮಾತನಾಡು, ನೀನು ಸಹಾಯ ಮಾಡು. ಒಬ್ಬೊಬ್ಬರ ಜೀವಿತದಲ್ಲಿ ದೇವರೇ ಈ ವಾಕ್ಯಗಳು ಕಾರ್ಯ ಮಾಡಬೇಕಾಗಿ ನಾನು ಕೇಳ್ಕೊಳ್ತೇನೆಪ್ಪ. ಯಾರ್ಯಾರು ದೇವರೇ ಈ ವಾಕ್ಯವನ್ನ ಕೇಳ್ತಾ ಇದ್ದಾರೋ ಅವರ ಜೀವಿತವು ಬದಲಾಗಬೇಕು, ಆಶೀರ್ವಾದಕ್ಕೆ ಒಳಗಾಗಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ನೀನು ಸಹಾಯ ಮಾಡು, ನಿನ್ನ ಕೃಪೆಯಲ್ಲಿ ನಡೆಸು. ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. ಮೊದಲನೇದಾಗಿ ನಾವು ಒಂದು ವಚನವನ್ನು ಓದೋಣ. ಯೋಹಾನನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡುವುದಕ್ಕೂ ಬರುತ್ತಾನೆ ಹೊರತು ಮತ್ಯಾವುದಕ್ಕೂ ಬರುವುದಿಲ್ಲ. ನಾನಾದರೂ ಅವುಗಳಿಗೆ ಜೀವವೂ ಇರಬೇಕೆಂತಲೂ ಅದು ಸಮೃದ್ಧಿಯಾಗಿ ಇರಬೇಕೆಂತಲೂ ಬಂದೆನು. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಕಳ್ಳನು ಕದ್ದುಕೊಳ್ಳುವುದಕ್ಕೂ. ಇಲ್ಲಿ ಕಳ್ಳನ್ ಯಾರು ಹಾಗಿದ್ರೆ? ಈ ಕಳ್ಳನೆಂಬುವನು ಸೈತಾನನಾಗಿದ್ದಾನೆ. ಈ ಸೈತಾನನು ನಮ್ಮ ಜೀವಿತದಲ್ಲಿ ಏನನ್ನ ಕದ್ದುಕೊಳ್ತಾನೆ, ಏನನ್ನ ಕೊಯ್ತಾನೆ, ಏನನ್ನ ಹಾಳು ಮಾಡ್ತಾನೆ, ಏನನ್ನ ನಾಶ ಮಾಡೋದಿಕ್ಕೆ ಬರ್ತಾನೆ? ಆದ್ರೆ ವಾಕ್ಯ ಹೇಳ್ತಾ ಇದೆ, ನಾನಾದರೂ, ನಾನಾದರೂ ಅಂದ್ರೆ ಯಾರು? ಯೇಸು ಸ್ವಾಮಿ ನಮಗೆ ಜೀವವನ್ನ, ಅವುಗಳಿಗೆ ಅಂದ್ರೆ ನಮಗೆ, ಆತನ ಮಕ್ಕಳಾಗಿರುವಂತ ನಮಗೆ, ಆತನ ಸೃಷ್ಟಿಯಾಗಿರುವಂತ ನಮಗೆ ಏನನ್ನ ತರ್ತಾರೆ ಅಂದ್ರೆ ಜೀವ ಇರಬೇಕೆಂದು, ಅದು ಸಮೃದ್ಧಿಯಾಗಿರಬೇಕೆಂದು ಆತನು ಬರ್ತಾನೆ. ಇವತ್ತು ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತದಲ್ಲಿ ಸೈತಾನನು ಅನೇಕ ವಿಷಯಗಳನ್ನ ಕದ್ದುಕೊಳ್ತಾ ಇದ್ದಾನೆ, ನಾಶ ಮಾಡ್ತಾ ಇದ್ದಾನೆ. ಆದ್ರೆ ಇದರ ಅರಿವಿಲ್ಲದೆ, ಇದರ ಜ್ಞಾನವಿಲ್ಲದೆ ಅನೇಕರು ನೀವಿದ್ದೀರಾ ಎಂದು ನಾವು ವಾಕ್ಯಗಳನ್ನ ಮೂಲಕ ಧ್ಯಾನಿಸೋಣ.
ಸೈತಾನನು ಏನ್ ಮಾಡ್ತಾನೆ? ಮೊದಲನೇದಾಗಿ ನಮ್ಮ ಜೀವಿತದಲ್ಲಿ ಕದ್ದುಕೊಳ್ತಾನೆ. ಏನನ್ನ ಕದ್ದುಕೊಳ್ತಾನೆ? ಕಳ್ಳನ್ ಯಾವ್ದಕ್ ಬರ್ತಾನೆ? ಫಸ್ಟ್ ಆಫ್ ಆಲ್ ಕಳ್ಳನ್ ಯಾವ್ದಕ್ ಬರ್ತಾನೆ? ಕಳ್ಳನು ನಮ್ಮ ಬಳಿ ಇರುವಂತ ಅಮೂಲ್ಯವಾಗಿರುವುದನ್ನ ಕದೀಲಿಕ್ಕೆ ಬರ್ತಾನೆ. ಸುಮ್ಮನೆ ಸುಮ್ಮನೆ ಆರ್ಡಿನರಿ ಆಗಿ ಅಥವಾ ಬೆಲೆ ಬಾಳದೆ ಇರುವಂಥ ವಸ್ತುಗಳಿದ್ರೆ ಯಾರೂ ಕೂಡ ಕದಿಲಿಕ್ಕೆ ಬರೋದಿಲ್ಲ. ಆದ್ರೆ ನಿಮ್ಮ ಮನೆಯಲ್ಲಿ ಬೆಲೆ ಬಾಳುವಂಥ ವಸ್ತು ನಿಮ್ಮ ಮನೆಯಲ್ಲಿ ಇರುವುದಾದ್ರೆ, ಅಮೂಲ್ಯವಾಗಿರುವಂಥ ವಸ್ತುಗಳು ನಿಮ್ಮ ಮನೆಯಲ್ಲಿ ಇರುವುದನ್ನ ಕಳ್ಳನು ಕದ್ದುಕೊಂಡು ಹೋಗಲು ಬರ್ತಾರೆ. ಅದೇ ರೀತಿಯಾಗಿ ಸೈತಾನನು ನಿಮ್ಮ ಜೀವಿತದಲ್ಲಿ ಇರುವಂತಹ ಅಮೂಲ್ಯವಾದದನ್ನ ಕದ್ದುಕೊಳ್ಳಬೇಕಂತ ಯಾವಾಗ್ಲೂ ಕಾಯ್ತಾ ಇರ್ತಾನೆ. ಹಾಗಾದ್ರೆ ನಮ್ಮ ಜೀವಿತಕ್ಕೆ ಅಮೂಲ್ಯವಾಗಿರುವಂಥದ್ದು ಯಾವುದು? ಅನೇಕ ಸಲ ನಾವು ಅಂದುಕೊಳ್ತೇವೆ ಹಣ ಅಮೂಲ್ಯವಾದದ್ದು. ಖಂಡಿತವಾಗಿಯೂ ಹಣ ಅಮೂಲ್ಯವಾದದ್ದಲ್ಲ. ಹಣ ನಮ್ಮ ಜೀವಿತಕ್ಕೆ ಬೇಕು, ನಮ್ಮ ಅವಶ್ಯಕತೆಗಳನ್ನ ಪೂರೈಸೋದಕ್ಕೆ ಹಣ ಬೇಕು. ಆದರೆ ಹಣವೇ ಜೀವನವಲ್ಲ. ಅನೇಕ ಜನರು ಇಂದು ತಿಳಿದುಕೊಂಡಿದ್ದಾರೆ ಹಣವೇ ನಮ್ಮ ಜೀವನ ಆಗಿದೆ ಅಂತ. ಆದರೆ ಹಣವನ್ನ ನೀವು ಇವತ್ತು ಕಳ್ಕೊಂಡಿರ್ಬೋದು ಅಥವಾ ನಾಳೆ ಸಂಪಾದಿಸ್ಬೋದು, ಇದ್ದ ಹಣ ಹೋಗ್ಬೋದು ಅಥವಾ ಇಲ್ಲದೆ ಇರೋ ಹಣ ಬರ್ಬೋದು. ಆದರೆ ನಿಮ್ಮ ಜೀವಿತದಲ್ಲಿ ಇರುವಂತಹ ಅತಿ ಅಮೂಲ್ಯವಾದದ್ದು ಯಾವುದಂದ್ರೆ, ಇನ್ನು ಕೆಲವರು ಅಂದ್ಕೊಂಡಿರ್ತಾರೆ ಜನ ಆಗಿರ್ಬೋದು, ನನಗೆ ಜನ ಬೆಂಬಲ ಜಾಸ್ತಿ ಇದೆ, ನನಗೆ ಪ್ರಶಸ್ತಿ ಇದೆ, ನನಗೆ ಕೀರ್ತಿ ಇದೆ, ನನಗೆ ಗೌರವ ಇದೆ, ಇವೆಲ್ಲ ಒಂದಲ್ಲ ದಿ ಒಂದು ದಿವಸ ಹೋಗುವಂಥದ್ದಾಗಿದೆ, ಇವೆಲ್ಲ ನಮಗೆ ಶಾಶ್ವತವಾಗಿರುವಂಥದ್ದಲ್ಲ. ಆದರೆ ಒಬ್ಬ ವ್ಯಕ್ತಿಗೆ ನಿಜವಾಗಿಯೂ ಬೇಕಾಗಿರುವುದೇನೆಂದರೆ ನೆಮ್ಮದಿ, ಸಮಾಧಾನ, ಪ್ರೀತಿ, ಸಂತೋಷ, ಅನ್ಯೋನ್ಯತೆ, ಐಕ್ಯತೆ. ಯಾಕೆ ಎಷ್ಟೋ ಜನರು ಇವತ್ತು ನೆಮ್ಮದಿ ಇಲ್ಲದೆ ಇದ್ದಾರೆ? ಯಾಕೆ ಅವರು ತಮ್ಮ ಜೀವಿತವನ್ನ ಎಂಡ್ ಮಾಡ್ಕೊಳ್ತಾ ಇದ್ದಾರೆ ಅಂದ್ರೆ ಅವರ ಜೀವನದಲ್ಲಿ ನೆಮ್ಮದಿ ಇಲ್ಲ, ಸಮಾಧಾನ ಇಲ್ಲ. ಸೈತಾನನು ಕೂಡ ಅದನ್ನೇ ಕಿತ್ತುಕೊಳ್ಳಲು ಬರೋದು, ಅದನ್ನೇ ಕದ್ದುಕೊಳ್ಳಲು ಬರೋದು. ನಮ್ಮ ಜೀವಿತದಲ್ಲಿ ಅತ್ಯಮೂಲ್ಯವಾಗಿರುವಂಥದ್ದು ನೆಮ್ಮದಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ಐಕ್ಯತೆ ಆಗಿದೆ. ಇಂದು ಎಷ್ಟೋ ಕುಟುಂಬಗಳಲ್ಲಿ ಇರುವಂಥ ಪ್ರೀತಿಯನ್ನ ಸೈತಾನನು ಕದ್ದುಕೊಂಡಿದ್ದಾನೆ. ಇಂದು ಎಷ್ಟೋ ಕುಟುಂಬದಲ್ಲಿರುವಂಥ ಸಮಾಧಾನವನ್ನ ಸೈತಾನನು ಕದ್ದುಕೊಂಡು ಅವರ ಜೀವಿತವನ್ನ ನಾಶ ಮಾಡಿದ್ದಾನೆ. ಪ್ರೀತಿಯ ಸಹೋದರ ಸಹೋದರಿ, ಇಂದು ನಿನ್ನ ಕುಟುಂಬದಲ್ಲಿ, ನಿನ್ನ ಜೀವಿತದಲ್ಲಿ ಇಂದು ನೀನು ಏನನ್ನ ಕಳೆದುಕೊಂಡಿದೀಯಾ? ಸಮಾಧಾನ ಇಲ್ಲದೆ. ಅನೇಕರು ಹೇಳ್ತಾರೆ, ನನ್ನ ಜೀವನದಲ್ಲಿ ಎಲ್ಲ ಇದೆ, ಆದ್ರೆ ಸ್ವಲ್ಪನೂ ನೆಮ್ಮದಿ ಇಲ್ಲ. ಯಾಕೆ? ಸೈತಾನನು ನಿಮ್ಮ ನೆಮ್ಮದಿಯನ್ನ ಕದ್ದುಕೊಂಡಿದ್ದಾನೆ, ನಿಮ್ಮ ನೆಮ್ಮದಿಯನ್ನ ಹಾಳು ಮಾಡಿದ್ದಾನೆ. ನಿಮ್ಮ ನೆಮ್ಮದಿಯನ್ನ ಹಾಳು ಮಾಡಿರುವುದರಿಂದಲೇ ನಿಮಗೆ ಸಮಾಧಾನವಾಗಿರ್ಲಿಕ್ಕೆ ಆಗ್ತಾ ಇಲ್ಲ. ಎಷ್ಟೋ ಜನ ನಾಶವಾಗಿ ಹೋಗ್ತಾ ಇದ್ದಾರೆ, ಎಷ್ಟೋ ಜನ ತಮ್ಮ ಜೀವಿತವನ್ನೇ ತ್ಯಾಗ ಮಾಡಿದ್ದಾರೆ. ಯಾಕೆ? ಸಮಾಧಾನ ಇಲ್ಲ. ಇಂದು ನಿಮ್ಮ ಜೀವಿತದಲ್ಲಿ ಸಮಾಧಾನ ಇಲ್ಲದೆ, ನೆಮ್ಮದಿ ಇಲ್ಲದೆ ಬದುಕುತ್ತಿರುವುದಾದ್ರೆ ಇದಕ್ಕೆ ಕಾರಣ ಯಾರಂದ್ರೆ ಸೈತಾನನು. ಹಾಗೆ ಸೈತಾನನು ಏನೆಲ್ಲ ಕಾರ್ಯ ಮಾಡ್ತಾನಂದ್ರೆ, ಮೊದಲು ನಮ್ಮ ಜೀವಿತದಲ್ಲಿರುವಂತಹ ಸಂತೋಷವನ್ನ, ನಮ್ಮ ಕುಟುಂಬದಲ್ಲಿರುವಂತಹ ಅನ್ಯೋನ್ಯತೆಯನ್ನ, ಪ್ರೀತಿಯನ್ನ, ಐಕ್ಯತೆಯನ್ನ ಮಕ್ಕಳ ಮೂಲಕವಾಗಿಯೋ ಅಥವಾ ಗಂಡನ ಮೂಲಕವಾಗಿಯೋ, ಹೆಂಡತಿಯ ಮೂಲಕವಾಗಿಯೋ, ಅತ್ತೆ ಮಾವನ ಮೂಲಕವಾಗಿಯೋ, ತಂದೆ ತಾಯಿಗಳ ಮೂಲಕವಾಗಿಯೋ, ಅಥವಾ ಹೊರಗಿನ ಸ್ನೇಹ ಸಂಬಂಧದ ಮೂಲಕವಾಗಿಯೋ ಇರುವಂತಹ ಸಮಾಧಾನವನ್ನ, ಪ್ರೀತಿಯನ್ನ ತೆಗೆದು ಹಾಕ್ತಾನೆ. ಇದು ಎಷ್ಟೋ ಕುಟುಂಬಗಳಲ್ಲಿ ನೀವು ನೋಡಬಹುದು ಆಗಿದೆ, ಪ್ರೀತಿ ಇಲ್ಲ. ಪ್ರೀತಿ ಯಾಕೆ ಇಲ್ಲ? ಸೈತಾನನು ಅವರಲ್ಲಿರುವ ಪ್ರೀತಿಯನ್ನ ತೆಗೆದು ಹಾಕಿದ್ದಾನೆ, ಕದ್ದುಕೊಂಡಿದ್ದಾನೆ. ಕುಟುಂಬದಲ್ಲಿ ಸಂತೋಷ ಇಲ್ಲ, ಇರುವ ಸಂತೋಷವನ್ನ ತೆಗೆದು ಹಾಕಿದ್ದಾನೆ. ಹಾಗೆ ಅನೇಕ ಸಲ ನಮ್ಮ ಪ್ರಾರ್ಥನಾ ಸಮಯಗಳನ್ನ ಸೈತಾನನು ಕದ್ದುಕೊಳ್ತಾನೆ. ಈ ಫೋನ್ನ ಮೂಲಕವಾಗಿಯೋ ಅಥವಾ ಬೇರೆ ಒಂದು ಡಿಸ್ಟರ್ಬೆನ್ಸ್ ಮಾಡುವ ಮೂಲಕವಾಗಿಯೋ, ಸ್ನೇಹಿತರ ಮೂಲಕವಾಗಿ ಆಗಿರ್ಬೋದು, ಗಂಡನ ಮೂಲಕವಾಗಿ ಆಗಿರ್ಬೋದು. ಅನೇಕ ಸಲ ನಮಗೆ ಕೆಲವೊಂದು ವಿಷಯ ನೆನಪೇ ಇರೋದಿಲ್ಲ, ಆದ್ರೆ ಪ್ರಾರ್ಥನೆಗೆ ಕೂತಾಗ ಮಾತ್ರ ನಮ್ಗೆ ಆ ವಿಷಯಗಳು ನೆನಪಾಗ್ತದೆ, ನಮ್ಗೆ ಆಗ್ಲೇ ಮಾಡ್ಬೇಕು ಅಂತ ಅನ್ಸ್ತದೆ. ಯಾಕೆ ಅಂದ್ರೆ ಇದೆಲ್ಲ ಸೈತಾನನು ಮಾಡುವ ಕಾರ್ಯ. ಅನೇಕ ಸಲ ಅಂದುಕೊಳ್ತೇವೆ ನಾವು ಪ್ರಾರ್ಥನೆಗೆ ಕೂರ್ಬೇಕಂತ, ಹಾ ಇದೊಂದೇ ಒಂದು ವಿಡಿಯೋ ನೋಡಿದ್ರೆ ಸಾಕು, ಇದೊಂದೇ ಒಂದು ವಿಡಿಯೋ ನೋಡಾದ್ಮೇಲೆ ನಾನು ಪ್ರಾರ್ಥನೆನ ಮಾಡ್ತೇನೆ, ಇದೊಂದೇ ಒಂದು ಸ್ವಲ್ಪ ನನ್ನ ಸ್ನೇಹಿತರೊಟ್ಟಿಗೆ ಮಾತನಾಡಿದ ಮೇಲೆ ನಾನು ಪ್ರಾರ್ಥನೆನ ಮಾಡ್ತೇವೆ ಅಂತ ಅಂದುಕೊಳ್ತೇವೆ. ಆದ್ರೆ ಸ್ನೇಹಿತರ ಹತ್ರ ಮಾತನಾಡಲು ಹೋಗಿ ಎರಡು ಗಂಟೆಗಳಾಗಿರ್ತದೆ, ಮತ್ತೆ ಅವಾಗ ಸಮಯ ಆಗಿರುತ್ತೆ, ನಾವು ಪ್ರಾರ್ಥನೆ ಮಾಡೋದನ್ನ ನಿಲ್ಲಿಸ್ತೇವೆ, ಅಡಿಗೆ ಮಾಡೋದು ಅಥವಾ ಅಡಿಗೆ ಊಟ ಮಾಡೋದು, ಬೇರೆ ಏನಾದ್ರೂ ಕೆಲಸಗಳನ್ನ ಮಾಡ್ತೇವೆ. ಇದೇ ರೀತಿಯಾಗಿ ನಮ್ಮ ಪ್ರಾರ್ಥನಾ ಸಮಯವನ್ನ, ನಮ್ಮ ಪ್ರಾರ್ಥನಾ ಜೀವಿತವನ್ನ ಸೈತಾನನು ಕದ್ದುಕೊಳ್ತಾನೆ. ಸೈತಾನನು ಏನ್ ಮಾಡ್ತಾನೆ? ಅದನ್ನ ಕೊಯ್ತಾ ಇದ್ದಾನೆ. ಇಂದು ಎಷ್ಟು ಜನರ ಜೀವಿತದಲ್ಲಿರುವ ಪ್ರಾರ್ಥನೆಯನ್ನ ಸೈತಾನನು ಕೊಯ್ತಾ ಇದ್ದಾನೆ. ಅದೇ ರೀತಿಯಾಗಿ ಇನ್ನು ಎರಡನೇದಾಗಿ ಸೈತಾನನು ನಾವು ವಾಕ್ಯ ಓದದಂತೆ ನಮ್ಮ ಜೀವಿತದಲ್ಲಿ ನಮ್ಮ ಸಮಯವನ್ನ ಕದ್ದುಕೊಳ್ತಾ ಇದ್ದಾನೆ, ನಮ್ಮ ಕಾನ್ಸಂಟ್ರೇಷನ್, ನಮ್ಮ ಏಕಾಗ್ರತೆಯನ್ನ. ನೀವು ಒಂದು ಅಬ್ಸರ್ವ್ ಮಾಡಿರಬಹುದು, ಬೇಕಿದ್ರೆ ನಿಮ್ಗೆ ಒಂದು ಗಂಟೆಗಟ್ಟಲೆ ನೀವು ಫೋನ್ಗಳನ್ನ ನೋಡ್ತೀರಾ, ಇನ್ಸ್ಟಾಗ್ರಾಮ್ ರೀಲ್ಸ್ಗಳನ್ನ ನೋಡ್ಬೋದು, ಫೇಸ್ಬುಕ್ನ ನೋಡ್ಬೋದು, ಅಥವಾ ಯೂಟ್ಯೂಬ್ನಲ್ಲಿ ಬೇಕಿದ್ರೆ ಬೆಳಗಿಂದ ಸಂಜೆವರೆಗೂ ಇದ್ರೂ ಕೂಡ ನಿಮ್ಗೆ ಬೋರ್ ಆಗೋದಿಲ್ಲ. ಆದ್ರೆ ದೇವರ ವಾಕ್ಯವನ್ನ ಐದು ನಿಮಿಷ ಓದಿದ್ರೆ ಅನೇಕರಿಗೆ ನಿದ್ರೆ ಬರ್ತಾ ಇರುತ್ತೆ, ಅನೇಕರಿಗೆ ಬೇಸರ ಆಗ್ತಾ ಇರುತ್ತೆ, ಅನೇಕರಿಗೆ ಬೋರಿಂಗ್ ಅನ್ಸುತ್ತೆ, ಅನೇಕರಿಗೆ ಓದಲು ಏಕಾಗ್ರತೆನೆ ಬರೋದಿಲ್ಲ. ಯಾಕೆ ಅಂದ್ರೆ ಸೈತಾನನಿಗೆ ನೀನು ಸತ್ಯವನ್ನ ತಿಳಿದುಕೊಳ್ಳೋದು ಇಷ್ಟ ಇಲ್ಲ. ಆದ ಕಾರಣವೇ ನೀನು ಓದುವಂತಹ ಆ ಸತ್ಯವೇದವನ್ನ ಅಥವಾ ನೀನು ತಿಳಿದುಕೊಳ್ಳುವ ಸತ್ಯವನ್ನ ಸೈತಾನನು ಕದ್ದುಕೊಳ್ಳಿಕ್ಕೆ, ಹಾಳು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಪ್ರತಿನಿತ್ಯವೂ ಆತನು ಮಾಡ್ತಾನೆ. ನಾವು ಯೇಸು ಸ್ವಾಮಿ ಒಂದು ಸಾಮ್ಯವನ್ನ ಹೇಳಿರುವುದನ್ನ ಕೇಳಿದ್ದೇವೆ. ಬಿತ್ತುವವನ ಕುರಿತಾದ ಸಾಮ್ಯವನ್ನ ನಾವೆಲ್ಲರೂ ಕೇಳಿರ್ತೇವೆ. ಮತ್ತಾಯನು ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯ ಹದಿನೆಂಟು ಹತ್ತೊಂಬತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಬಿತ್ತುವವನ ವಿಷಯವಾದ ಸಾಮ್ಯದ ಅರ್ಥವನ್ನು ಕೇಳಿರಿ. ಯಾವನಾದರೂ ಪರಲೋಕ ರಾಜ್ಯದ ವಾಕ್ಯವನ್ನು ಕೇಳಿ ತಿಳಕೊಳ್ಳದೆ ಇರುವಲ್ಲಿ ಸೈತಾನನು ಬಂದು ಆ ಮನುಷ್ಯನ ಮನಸ್ಸಿನಲ್ಲಿ ಬಿತ್ತಿದ್ದನ್ನು ತೆಗೆದು ಹಾಕುವನು. ಆ ಮನುಷ್ಯನೇ ಬಿ ಬೀಜ ಬಿದ್ದ ದಾರಿ ಮಗ್ಗುಲಾಗಿರುವವನು. ಒಬ್ಬನು ವಾಕ್ಯವನ್ನು ಕೇಳಿದ ಕೂಡಲೇ ಸಂತೋಷದಿಂದ ಅದನ್ನು ಸ್ವೀಕರಿಸುತ್ತಾನೆ. ತನಗೆ ಬೇರಿಲ್ಲದ ಕಾರಣ ಇವನು ಸ್ವಲ್ಪ ಕಾಲ ಮಾತ್ರವೇ ಇದ್ದು ಆ ವಾಕ್ಯದ ನಿಮಿತ್ತವಾಗಿ ಸಂಕಟವಾಗಲಿ ಹಿಂಸೆಯಾಗಲಿ ಬಂದರೆ ಬೇಗ ಹೆಡವಿ ಬೀಳುತ್ತಾನೆ. ಇವನೇ ಬೀಜ ಬಿದ್ದ ಬಂಡೆಯ ನೆಲವಾಗಿರುವನು. ಒಬ್ಬನು ವಾಕ್ಯವನ್ನ ಕೇಳಿದಾಗಿಯೂ ಪ್ರಪಂಚದ ಚಿಂತೆಯು ಐಶ್ವರ್ಯದಿಂದುಂಟಾಗುವ ಮೋಸವು ಆ ವಾಕ್ಯವನ್ನು ಅಡಗಿಸಿ ಬಿಡುವುದರಿಂದ ಫಲವನ್ನು ಕೊಡದೆ ಇರುತ್ತಾನೆ. ಇವನೇ ಮುಳ್ಳು ಗಿಡಗಳಲ್ಲಿ ಬಿದ್ದ ಬೀಜದ ನೆಲವಾಗಿರುವನು. ಒಬ್ಬನು ವಾಕ್ಯವನ್ನು ಕೇಳಿ ತಿಳುಕೊಂಡು ಫಲವಂತನಾಗಿ ನೂರರಷ್ಟು ಅರವತ್ತರಷ್ಟಾಗಲಿ ಮೂವತ್ತರಷ್ಟರಾಗಲಿ ಫಲವನ್ನು ಕೊಡುತ್ತಾನೆ. ಇವನು ಒಳ್ಳೆಯ ನೆಲವಾಗಿರುವವನು ಎಂದು ಹೇಳಿದನು. ಇಲ್ಲಿ ನಾವು ಕಾಣ್ತೇವೆ, ಎಲ್ಲೆಲ್ಲಿ ಯಾವ ಯಾವ ಸ್ಥಳದಲ್ಲಿ ಬೀಜವನ್ನ ಬಿತ್ತಿದ್ರೆ ಯಾವ ರೀತಿ ಫಲವನ್ನ ಕೊಡ್ತದೆ ಅಂತ ದೇವರ ವಾಕ್ಯದ ಮೂಲಕವಾಗಿ ಸಾಮ್ಯದ ರೂಪವಾಗಿ ಯೇಸು ಸ್ವಾಮಿಲಿ ಹೇಳ್ತಾ ಇದ್ದಾರೆ. ಮೊದಲನೇದಾಗಿ, ಯಾವನಾದರೂ ಪರಲೋಕ ರಾಜ್ಯದ ವಾಕ್ಯನ ಕೇಳಿ ಇರುವಲ್ಲಿ ಸೈತಾನನು ಅವನ ಮನಸ್ಸಿನಲ್ಲಿರುವಂಥ ವಾಕ್ಯವನ್ನ ಏನ್ ಮಾಡ್ತಾ ಇದ್ದಾನೆ? ತೆಗೆದು ಹಾಕ್ತಾ ಇದ್ದಾನೆ. ಪ್ರೀತಿಯ ಸಹೋದರ ಸಹೋದರಿ, ಮತ್ತೆ ಮತ್ತೆ ನೀನು ಪಾಪದಲ್ಲಿ ಬೀಳ್ಲಿಕ್ಕೆ, ಮತ್ತೆ ಮತ್ತೆ ನೀನು ದೇವರಿಂದ ದೂರ ಹೋಗ್ಲಿಕ್ಕೆ, ನೀನು ಸತ್ಯದಲ್ಲಿ ಯಾಕೆ ನಿಂತುಕೊಳ್ಳಲು ಆಗ್ತಾ ಇಲ್ಲ? ಕಷ್ಟ ಬರುವಾಗ, ದುಃಖ ಬರುವಾಗ, ನಾನು ಹೇಳ್ತಾ ಇಲ್ಲ, ವಾಕ್ಯ ಹೇಳ್ತಾ ಇದೆ, ಕೆಲವೊಂದು ಹಿಂಸೆಗಳು ಬರುವಾಗ ಅಥವಾ ಪ್ರಾಪಂಚಿಕವಾದ ಚಿಂತೆಗಳು ಬರುವಾಗ, ಇವೆಲ್ಲ ನಿನ್ನ ಜೀವಿತದಲ್ಲಿ ಬರುವಾಗ ಇರುವಂತ ವಾಕ್ಯವನ್ನ ಅಡಗಿಸಿ ಬಿಡುತ್ತೆ. ಸೈತಾನನ ತಂತ್ರವೇ ಇದು. ವಾಕ್ಯವನ್ನ ಓದಬಾರ್ದು, ವಾಕ್ಯವನ್ನ ಕೇಳಬಾರ್ದು. ವಾಕ್ಯವನ್ನ ಕೇಳಿದಾಗಿಯೂ ಸಹ ಈ ಪ್ರಪಂಚದ ಚಿಂತೆಗಳಾಗಿರ್ಬೋದು, ಐಶ್ವರ್ಯಗಳಾಗಿರ್ಬೋದು, ಮೋಸ ಆಗಿರ್ಬೋದು, ಆ ವಾಕ್ಯವನ್ನ ಅಡಗಿಸಿ ಬಿಡ್ತದೆ. ಕೌನ್ಸಿಲಿಂಗ್ ಅಲ್ಲಿ ಬರುವಂತ ಒಬ್ಬ ಸಹೋದರ ಹೇಳುವಂತ ಮಾತೇನಂದ್ರೆ, ನಾನೊಂದು ಸರ್ಕಾರ ಉದ್ಯೋಗವನ್ನ ಮಾಡ್ತಾ ಇದ್ದೇನೆ, ದೇವರ ವಾಕ್ಯವನ್ನ ಕೇಳಿ ನಾನೇನಾದ್ರೂ ಕೆಲಸ ಮಾಡಿದ್ರೆ ನನಗೆ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ನನ್ನ ವಾಕ್ಯವನ್ನ ಓದಿದ್ರೆ ಅಥವಾ ಕೇಳಿದ್ರೂ ಕೂಡ ನನಗೆ ಮಾಡಿದ ಕೆಲಸವು ಸಫಲತೆ ಹೊಂದ್ತಾ ಇಲ್ಲ. ಯಾಕೆಂದ್ರೆ ಆ ಸಹೋದರನು ಮಾಡ್ತಾ ಇರುವಂತ ಕೆಲಸದಲ್ಲಿ ಮೋಸವನ್ನ ಮಾಡ್ತಾ ಇದ್ದಾನೆ. ಅದೇ ರೀತಿ ವಾಕ್ಯ ಹೇಳ್ತಾ ಇದೆ, ಒಬ್ಬನು ಪ್ರಪಂಚದ ಚಿಂತೆಯಲ್ಲಿಯೂ ಐಶ್ವರ್ಯದಿಂದ ಉಂಟಾಗುವ ಮೋಸ. ಇಂದು ಏನು ಅಷ್ಟೋ ಜನರು ಯಾಕೆ ಯೇಸು ಸ್ವಾಮಿನ ಹಿಂಬಾಲಿಸೋದಕ್ಕೆ ಇಷ್ಟಪಡೋದಿಲ್ಲ ಅಂದ್ರೆ ಅವರಿಗೆ ಮೋಸದ ಜೀವಿತವನ್ನ ನಡೆಸಬೇಕಾಗಿದೆ. ಮೋಸದ ಜೀವಿತವು, ಯೇಸು ಕ್ರಿಸ್ತನನ್ನ ನಂಬಿದ್ರೆ ನಾವು ಇಂತಹ ಜೀವಿತವನ್ನ ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಜೀವಿತವನ್ನ ನಾವು ನಡೆಸ್ಲಿಲ್ಲ ಅಂದ್ರೆ ನಮ್ಗೆ ಐಶ್ವರ್ಯ ಬರಲ್ಲ, ನಮಗೆ ಹಣ ಬರೋದಿಲ್ಲ ಅಂತ ಎಷ್ಟೋ ಜನರು ಸತ್ಯ ಗೊತ್ತಿದ್ರೂ ಸಹ ಸತ್ಯದಲ್ಲಿ ನಿಲ್ತಾ ಇಲ್ಲ. ಯಾಕೆಂದ್ರೆ ಇದಕ್ಕೆ ಕಾರಣ ಯಾರಂದ್ರೆ ಸೈತಾನನಾಗಿದ್ದಾನೆ. ಯಾವುದನ್ನ ಕದ್ದುಕೊಳ್ತಾ ಇದ್ದಾನೆ? ದೇವರ ವಾಕ್ಯವನ್ನ. ನಾವು ದೇವರ ವಾಕ್ಯದಲ್ಲಿ ನಿಲ್ಲದಂತೆ, ದೇವರ ವಾಕ್ಯದಲ್ಲಿ ಫಲವನ್ನ ಕೊಡದಂತೆ, ದೇವರಿಗೆ ವಿಧೇಯತೆಯನ್ನ ತೋರಿಸದಂತೆ ನಮ್ಮ ಜೀವಿತದಲ್ಲಿ ದೇವರಿಂದ ದೂರ ಪಡಿಸ್ತಾ ಇರುವಂತ ಕಾರ್ಯ ಮಾಡ್ತಾ ಇರೋದು ಯಾರಂದ್ರೆ ಸೈತಾನನಾಗಿದ್ದಾನೆ. ಇನ್ನು ಅನೇಕರು ಯಾಕೆ ದೇವರಲ್ಲಿ ನಿಲ್ಲೋದಿಲ್ಲ ಅಂದ್ರೆ ನಂಬಿಕೆಯ ನಿಮಿತ್ತವಾಗಿ ಉಂಟಾಗುವ ಕಷ್ಟಗಳು. ಇವತ್ತು ಎಷ್ಟೋ ಜನರಿಗೆ ಅವರು ಬಂದಿದ ತಕ್ಷಣವೇ ಅವರಿಗೆ ಬಿಡುಗಡೆ ಬೇಕು. ಅವರು ವಾಗ್ದಾನವನ್ನು ಹೊಂದಿದ ತಕ್ಷಣವೇ ಅವರಿಗೆ ಅದು ನೆರವೇರಬೇಕು. ತಾಳ್ಮೆ ಇಲ್ಲ, ಸಹನೆ ಇಲ್ಲ, ದೇವರ ಮೇಲೆ ನಂಬಿಕೆ ಇಲ್ಲ, ದೇವರ ಮೇಲೆ ವಿಶ್ವಾಸವಿಲ್ಲ. ಎಷ್ಟೋ ಜನ ದೇವರನ್ನ ನಂಬಿದ್ದಾರೆ, ಆದ್ರೆ ದೇವರ ಮೇಲೆ ವಿಶ್ವಾಸವಿಲ್ಲ. ಅಂಥವ್ರು ಯಾರಾಗಿದ್ದಾರೆ ಅಂದ್ರೆ ಬಂಡೆಯ ಮೇಲೆ ಬಿದ್ದಂತಹ ಬೀಜವಾಗಿದ್ದಾರೆ, ಬಂಡೆಯ ನೆಲದ ಮೇಲೆ ಬಿದ್ದಂತಹ ಬೀಜ. ಇವತ್ತು ನೀವು ಯೋಚನೆ ಮಾಡಿ, ಈ ನಾಲ್ಕರಲ್ಲಿ ಈ ಒಂದು ಸಾಮ್ಯವನ್ನ ನಾನು ಅಷ್ಟು ಡೀಪ್ ಆಗಿ ನಾನು ಹೇಳ್ತಾ ಇಲ್ಲ. ಕರ್ತನ ಚಿತ್ತವಾದ್ರೆ ನಾವು ಮುಂದಿನ ಸಲ ಇದನ್ನ ಆಳವಾಗಿ ಅಧ್ಯಯನ ಮಾಡೋಣ. ಆದ್ರೆ ಇಂದು ನೀವು ಯಾವ ನೆಲದ ಮೇಲೆ ಬಿದ್ದಂಥ ಬೀಜವಾಗಿದ್ದೀರಾ? ಇಂದು ನಿಮ್ಮ ಜೀವಿತದಲ್ಲಿ ಸೋತ್ ಹೋಗ್ತಾ ಇದ್ದೀರಾ, ಪದೇ ಪದೇ ಪಾಪದಲ್ಲಿ ಬೀಳ್ತಾ ಇದ್ದೀರಾ, ದೇವರ ಮೇಲೆ ನಂಬಿಕೆ ಇಲ್ಲ, ದೇವರ ಮೇಲೆ ವಿಶ್ವಾಸವಿಲ್ಲ, ಪ್ರಾರ್ಥನೆಯಲ್ಲಿ ನಿರತರಾಗಿಲ್ಲ ಅಂದ್ರೆ ಕಾರಣ ಏನಂದ್ರೆ ನೀವು ಸರಿಯಾದ ರೀತಿಯಲ್ಲಿ ದೇವರ ಧರ್ಮಶಾಸ್ತ್ರವನ್ನ, ದೇವರ ವಾಕ್ಯವನ್ನ ಅರ್ಥ ಮಾಡಿಕೊಂಡಿಲ್ಲ. ಆ ವಾಕ್ಯವೆಂಬುದು ನಿಮ್ಮಲ್ಲಿ ವಾಸ ಮಾಡ್ತಾ ಇಲ್ಲ ಅಂತ. ಈ ವಾಕ್ಯಗಳನ್ನ ಓದಿರಿ, ಓದಿ ಮತ್ತೆ ನಿಮ್ಮನ್ನ ನೀವೇ ಪರೀಕ್ಷೆ ಮಾಡಿಕೊಳ್ಳಿರಿ. ವಾಕ್ಯದಲ್ಲಿ ನಾನು ಎಲ್ಲಿ ಯಾವ ಒಂದು ರೀತಿಯಲ್ಲಿ ಜೀವಿಸ್ತಾ ಇದ್ದೇನೆ, ನಾನು ಸರಿಯಾದ ನೆಲದ ಮೇಲೆ ಬಿದ್ದಿದ್ದೇನೋ ಅಥವಾ ನಾನು ಇನ್ನೂ ಯಾವುದ್ರಲ್ಲಿ ಸರಿಪಡಿಸಿಕೊಳ್ಳಬೇಕೆಂದು ನೀವಿದನ್ನ ಓದಿ ನೀವು ಪರೀಕ್ಷೆ ಮಾಡಿಕೊಳ್ಳಿ. ನಂತರ ಸೈತಾನನ್ ಮತ್ತೆ ಏನು ಕಾರ್ಯ ಮಾಡ್ತಾನೆ ಅಂದ್ರೆ, ಏನನ್ನ ನಾಶ ಮಾಡ್ತಾನೆ ಅಂದ್ರೆ ನಮ್ಮಲ್ಲಿರುವಂಥ ಭರವಸೆನ ನಾಶ ಮಾಡ್ತಾನೆ, ನಮ್ಮಲ್ಲಿರುವ ಧೈರ್ಯವನ್ನ ನಾಶ ಮಾಡ್ತಾನೆ. ಇವತ್ತು ಎಷ್ಟೋ ಜನರು ಭಯದಲ್ಲಿ ಜೀವಿಸ್ತಾ ಇದ್ದಾರೆ. ವಿಪರ್ಯಾಸ ಏನಂದ್ರೆ ಯೇಸುವನ್ನ ನಂಬಿದ ಮಕ್ಕಳು ಸಹ ಇನ್ನೂ ಧೈರ್ಯವಿಲ್ಲದೆ, ಇನ್ನೂ ಭರವಸೆ ಇಲ್ಲದೆ, ಇನ್ನೂ ಅದೇ ರೀತಿಯಾದಂಥ ಹಳೆಯ ಜೀವಿತವನ್ನೇ ನಡೆಸ್ತಾ ಇದ್ದಾರೆ. ನಾವು ಇದನ್ನೇ ಇಂಗ್ಲಿಷ್ ಬೈಬಲಲ್ಲಿ ಓದುವುದಾದ್ರೆ ಯೋಹಾನನ ಸುವಾರ್ತೆ ಹತ್ತನೇ ಅಧ್ಯಾಯ ಹತ್ತನೇ ವಚನವನ್ನ ಇಂಗ್ಲಿಷ್ ಬೈಬಲ್ನಲ್ಲಿ ಓದುವುದಾದ್ರೆ,
The thief comes only to steal and kill and destroy.
ಇಲ್ಲಿ ಏನಂತ ವಾಕ್ಯ ಹೇಳ್ತಾ ಇದೆ? ಕನ್ನಡ ಬೈಬಲ್ನಲ್ಲಿ ಕದ್ದುಕೊಳ್ಳುವುದು, ಕೊಯ್ಯುವುದು, ಹಾಳು ಮಾಡುವುದಕ್ಕೂ ಬರ್ತಾನೆ ಅಂತ ಬರೆಯಲ್ಪಟ್ಟಿದೆ. ಆದ್ರೆ ಇಲ್ಲಿ the thieves comes only to steal and kill and destroy. ನಮ್ಮನ್ನ ನಾಶ ಮಾಡುವುದಕ್ಕೆ, ನಮ್ಮನ್ನ ಸರ್ವನಾಶ, ನಮ್ಮನ್ನ ಕೊಲ್ಲುವುದಕ್ಕೆ ಕಳ್ಳನು ಬರ್ತಾನೆ, ನಮ್ಮ ಹತ್ರ ಕದ್ದುಕೊಳ್ಳುವುದಕ್ಕೂ ಹಾಳು ಮಾಡುವುದಕ್ಕೂ. ಹಾಗಾದ್ರೆ ಎರಡನೇದು ಯಾವ್ದಂದ್ರೆ ಕಿಲ್. ಕಿಲ್ ಅಂತ ಬರ್ದಿದೆ ಅಂದ್ರೆ ಸಾಯಿಸೋದು. ಹಾಗಾದ್ರೆ ಸೈತಾನನ್ ಏನನ್ನ ಸಾಯಿಸ್ತಾ ಇದ್ದಾನೆ ಅಂದ್ರೆ ನಮ್ಮನ್ನೇ ಡೈರೆಕ್ಟ್ ಆಗಿ ಬಂದು ಸಾಯಿಸ್ತಾ ಇಲ್ಲ, ನಮ್ಮ ಮಾನಸಿಕವಾದಂತಹ ಒಂದು ಸಂತೋಷವನ್ನ, ನಮ್ಮ ಮಾನಸಿಕವಾಗಿ ನಮ್ಮನ್ನ ಕುಗ್ಗಿಸ್ತಾ ಇದ್ದಾನೆ. ಅವನು ಡೈರೆಕ್ಟ್ ಆಗಿ ಬರ್ತಾ ಇಲ್ಲ, ಬದಲಾಗಿ ಮನುಷ್ಯರ ರೂಪದಲ್ಲಿ ಅಕಸ್ಮಾತ್ ನಿಮ್ಮ ಕೆಲಸದ ಸ್ಥಳಗಳಲ್ಲಿ ನಿಮ್ಮ ಎಂಪ್ಲಾಯಿಗಳಾಗಿರ್ಬೋದು, ಅಥವಾ ನಿಮ್ಮ ಬಾಸ್ನ ಮೂಲಕವಾಗಿರ್ಬೋದು, ಅಥವಾ ಸಮ್ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಸ್ನೇಹಿತರ ಮೂಲಕವಾಗಿ, ಹೀಗೆ ಅನೇಕ ವಿಧವಾಗಿ ನಿಮ್ಮಲ್ಲಿರುವಂತಹ ಭರವಸೆಯನ್ನ, ನಿಮ್ಮಲ್ಲಿರುವ ಧೈರ್ಯವನ್ನ, ನಿಮ್ಮಲ್ಲಿರುವಂತಹ ಶಕ್ತಿಯನ್ನ ಸೈತಾನನು ಸಾಯಿಸ್ಲಿಕ್ಕೆ ಬರ್ತಾನೆ. ಯಾಕೆ ಅಂದ್ರೆ ಇವತ್ತು ಎಷ್ಟೋ ಜನರಲ್ಲಿ ಯಾಕೆ ಅವರು ಸಾಧಿಸ್ಲಿಕ್ಕೆ ಆಗ್ತಾ ಇಲ್ಲ, ಯಾಕೆ ಅವರು ಮುಂದೆ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ ಅವರಲ್ಲಿರುವಂಥ ಭಯಗಳು, ಅವರಲ್ಲಿರುವಂತಹ ಅಪನಂಬಿಕೆಗಳು, ಅವರಲ್ಲಿರುವಂತಹ ನಿರುತ್ಸಾಹಗಳೇ ಅವರನ್ನ ಅವರ ಜೀವಿತದಲ್ಲಿ ಏಳಿಗೆಯನ್ನ ಬರ್ಲಿಕ್ಕೆ ಸಾಧ್ಯವಾಗ್ತಿಲ್ಲ. ನಮ್ಮಲ್ಲಿರುವಂತ ನಂಬಿಕೆಯನ್ನ ಕದ್ದುಕೊಳ್ತಾ ಇದ್ದಾನೆ. ಇವತ್ತು ಎಷ್ಟೋ ಜನ ಯಾಕೆ ಯೇಸುವನ್ನ ನಂಬಿದ್ರು ಸಹ ಅವರಲ್ಲಿ ಅವರು ದೇವರನ್ನ ಬಿಟ್ಟು ದೂರ ಆಗ್ತಾ ಇದ್ದಾರೆ ಅಂದ್ರೆ ಸೈತಾನನು ಅವರ ನಂಬಿಕೆಯನ್ನ ಕದ್ದುಕೊಳ್ತಾ ಇದ್ದಾನೆ. ಪ್ರೀತಿಯ ಸಹೋದರ ಸಹೋದರಿಯೇ, ಇದು ಎಚ್ಚರವಾಗಿರಬೇಕಾದ ಕಾಲ. ಇದು ಎಚ್ಚರವಾಗಿರ್ಬೇಕಾದ ಕಾಲದಲ್ಲಿ ನಾವು ಸರಿಯಾದ ರೀತಿಯಲ್ಲಿ ದೇವರೊಟ್ಟಿಗೆ ಸಂಬಂಧವನ್ನ ಇಟ್ಟುಕೊಂಡಿದ್ದೇವಾ? ಸೈತಾನನು ನಮ್ಮನ್ನ ನಾಶ ಮಾಡುವುದಕ್ಕೆ, ಅಂದ್ರೆ ನಮ್ಮನ್ನ ಕೊಲ್ಲೋದಿಕ್ಕೆ, ನಮ್ಮ ಜೀವಿತದಲ್ಲಿರುವ ಅಮೂಲ್ಯವಾದದನ್ನ ಕೊಲ್ಲೋದಿಕ್ಕೆ, ನಮ್ಮ ಕುಟುಂಬದಲ್ಲಿರುವಂಥ ಅಮೂಲ್ಯವಾದದನ್ನ ಕೊಲ್ಲೋದಿಕ್ಕೆ, ನಿಮ್ಮ ಕೆಲಸ ಆಗಿರ್ಬೋದು ಅಥವಾ ನಿಮ್ಮನ್ನ ಸಾಲದಲ್ಲಿ ಸಿಕ್ಕಾಕಿಸ್ಬೇಕು, ಹೀಗೆ ಅನೇಕ ಉಪಾಯಗಳನ್ನ ಅವನು ಹುಡುಕ್ತಾ ಇರ್ತಾನೆ. ಆದ್ರೆ ದೇವರ ವಾಕ್ಯ ಹೇಳ್ತದೆ, ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಿ, ಶೋಧನೆಗೆ ಒಳಗಾಗದಂತೆ ನೀವು ಎಚ್ಚರವಾಗಿದ್ದು ಪ್ರಾರ್ಥನೆಯನ್ನ ಮಾಡಬೇಕು. ಯೇಸು ಸ್ವಾಮಿಯು ತನ್ನ ಶಿಲುಬೆಯ ಮರಣದ ಕುರಿತಾಗಿ ಶಿಷ್ಯರ ಬಳಿ ಹೇಳುವಾಗ ಪೇತ್ರನ್ ಹೇಳ್ತಾನೆ, ಇಲ್ಲ ಸ್ವಾಮಿ, ನಿನಗೆ ಆಗ ಆಗಬಾರ್ದು ಅಂತ ಹೇಳ್ತಾನೆ. ಆಗ ಯೇಸು ಸ್ವಾಮಿ ಪೇತ್ರನಿಗೆ ಖಂಡಿಸ್ಲಿಲ್ಲ, ಬದಲಾಗಿ ಏನಂತ ಹೇಳ್ತಾರೆ, ಸೈತಾನನೇ ನನ್ ನೀನು ಇಲ್ಲಿಂದ ತೊಲಗಿ ಹೋಗು. ಯೇಸು ಸ್ವಾಮಿ ಪೇತ್ರನಿಗೆ ಹೇಳಲಿಲ್ಲ. ಯೇಸು ಸ್ವಾಮಿಗೆ ಗೊತ್ತಾಯ್ತು ಸೈತಾನನು ಪೇತ್ರನ ಮೂಲಕವಾಗಿ ಮಾತನಾಡ್ತಾ ಇದ್ದಾನೆ ಅಂತ. ಇವತ್ತು ನಿಮ್ಮ ಜೀವಿತದಲ್ಲೂ ಅಷ್ಟೇ, ಎಷ್ಟೊಂದು ಜನ ನಿಮ್ಮನ್ನ ಕುಗ್ಗಿಸೋ ಅಂತ ಮಾತಾಡಿರ್ಬೋದು, ಅಥವಾ ಎಷ್ಟೊಂದು ಜನ ನಿಮ್ಮಲ್ಲಿರುವ ಧೈರ್ಯವನ್ನ, ನಿಮ್ಮಲ್ಲಿರುವ ಭರವಸೆಯನ್ನ, ನಿಮ್ಮಲ್ಲಿರುವ ನಂಬಿಕೆಗಳನ್ನ ಪ್ರಶ್ನೆ ಮಾಡ್ತಾರೆ, ನಿಮ್ಮನ್ನ ಕುಗ್ಗಿಸ್ಲಿಕ್ಕೆ ನೋಡ್ತಾರೆ. ಆದ್ರೆ ಅದು ಅವರು ಮಾತನಾಡ್ತಿರುವ ಮಾತುಗಳಲ್ಲ. ನೀವು ಒಂದು ನೆನಪಿಟ್ಕೊಳ್ಬೇಕು, ಅದು ಸೈತಾನನು ಮಾತನಾಡ್ತಾ ಇರುವಂತ ಮಾತಾಗಿದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ದಯಮಾಡಿ ಇದನ್ನ ನೆನಪಿನಲ್ಲೇ ಇಟ್ಟುಕೊಳ್ಳಿ. ನಮ್ಮ ಹೋರಾಟ ಮನುಷ್ಯ ಮಾತ್ರದವರ ಸಂಗಡ ಅಲ್ಲ, ಬದಲಾಗಿ ದುರಾತ್ಮಗಳ ಸಂಗಡ, ಸೇನೆಗಳ ಸಂಗಡ, ಪ್ರಭುಗಳ ರಾಜ್ಯತ್ವಗಳ ಸಂಗಡ ಆಗಿದೆ. ಆದ ಕಾರಣ ನಾವು ಎಚ್ಚರಿಕೆಯಿಂದ ಜೀವಿಸಬೇಕು. ನಮ್ಮ ಕುಟುಂಬವನ್ನ ಸರಿಯಾದ ರೀತಿಯಲ್ಲಿ ನಾವು ನಡೆಸಿಕೊಂಡು ಹೋಗುವವರಾಗಿರ್ಬೇಕು. ಸೈತಾನನಿಗೆ ಅವಕಾಶ ಕೊಡಬಾರ್ದು. ಎಷ್ಟೋ ಜನರು ಸೈತಾನನಿಗೆ ಅವಕಾಶ ಕೊಟ್ಟೆ ತಮ್ಮ ಕುಟುಂಬಗಳನ್ನ, ತಮ್ಮ ಜೀವಿತವನ್ನ, ತಮ್ಮ ನೆಮ್ಮದಿಯನ್ನ ಕಳೆದುಕೊಂಡಿರುವುದು. ನೀವೆಲ್ಲಾದ್ರೂ ಇಂದು ಸೈತಾನನಿಗೆ ಅವಕಾಶ ಕೊಟ್ಟಿರುವುದಾದ್ರೆ ದಯಮಾಡಿ ನಿಮ್ಮನ್ನ ನೀವು ವಾಕ್ಯದ ಮೂಲಕ ಪರೀಕ್ಷೆ ಮಾಡಿಕೊಳ್ಳಿ. ಪ್ರಾರ್ಥನೆ ಮಾಡುವಂತ ಸಮಯದಲ್ಲಿ ಫೋನ್ ನೋಡುವಂಥದ್ದು ನೀವುಗಳೇ ಅವಕಾಶ ಕೊಡುವಂಥದ್ದು. ಪ್ರಾರ್ಥಿಸುವ ಸಮಯದಲ್ಲಿ ಬೇರೆ ಕೆಲಸವನ್ನ ಮಾಡುವಂಥದ್ದು, ಪ್ರಾರ್ಥಿಸುವ ಸಮಯದಲ್ಲಿ ಬೇರೆ ಆಲೋಚನೆಗಳನ್ನ ಮಾಡುವಂಥದ್ದು, ವಾಕ್ಯ ಓದುವಂಥ ಸಮಯದಲ್ಲಿ ನಿಮ್ಮ ಏಕಾಗ್ರತೆಯನ್ನ ಕೆಡಿಸುವಂಥ ಕೆಲಸಗಳನ್ನ ನೀವು ಯಾವುದೇ ಕಾರಣಕ್ಕೂ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಮೂರನೇದಾಗಿ, ಏನಂತ ಬರೆಯಲ್ಪಟ್ಟಿದೆ? ಟು ಡೆಸ್ಟ್ರಾಯ್. ಏನನ್ನ ನಾಶ ಮಾಡ್ತಾನೆ ಅಂದರೆ ನಮ್ಮ ಸಾಕ್ಷಿಯ ಜೀವಿತವನ್ನ. ನಾವೊಂದು ಊರಿನಲ್ಲಿ ಯೇಸುವಿನ ಮಕ್ಕಳಾಗಿ ಜೀವಿಸುವಾಗ ನಮ್ಮ ಸಾಕ್ಷಿಯನ್ನ ಕೆಡಿಸಬೇಕು, ನಮ್ಮ ಸಾಕ್ಷಿಯನ್ನ ನಾಶ ಮಾಡಬೇಕಂತ ಸೈತಾನನು ಯಾವಾಗಲೂ ಕಾಯ್ತಾ ಇರ್ತಾನೆ. ನಿಮ್ಮ ಸಾಕ್ಷಿಯನ್ನ ನಿಮ್ಮ ಕುಟುಂಬದವರ ಮೂಲಕವಾಗಿಯೇ ಕೆಡಿಸ್ಬೋದು, ನಿಮ್ಮ ಮಕ್ಕಳ ಮೂಲಕವಾಗಿ ಆಗಿರ್ಬೋದು, ನಿಮ್ಮ ಗಂಡನ ಮೂಲಕವಾಗಿ ಆಗಿರ್ಬೋದು, ನಿಮ್ಮ ಕೆಲಸದವರ ಮೂಲಕವಾಗಿರ್ಬೋದು, ನಿಮ್ಮ ಹೆಂಡತಿಯ ಮೂಲಕವಾಗಿರ್ಬೋದು. ಸೈತಾನನ್ ಯಾವಾಗಲೂ ಕಾಯ್ತಾ ಇರ್ತಾನೆ, ಯಾರ ಮೂಲಕವಾಗಿ ಆದ್ರೂ ಸಹ ನಿಮ್ಮ ಸಾಕ್ಷಿಯನ್ನ ಕೆಡಿಸಬೇಕು. ಅಥವಾ ನೀವು ಕೆಲಸದ ಸ್ಥಳಗಳಲ್ಲಿ ನಿಮಗೆ ಆಲ್ರೆಡಿ ಮದುವೆ ಆಗಿರ್ತದೆ, ಅದಾಗ್ಯೂ ಸಹ ಅದೇ ನಿಮ್ಮ ಕೆಲಸದ ಸ್ಥಳಗಳಿರುವಂತಹ ನಿಮ್ಮ ಎಂಪ್ಲಾಯಿಯಿಂದ ಮೂಲಕವಾಗಿಯೇ ನಿಮ್ಮ ಜೀವಿತದಲ್ಲಿ ಸೈತಾನನು ನಿಮ್ಮ ಇರುವ ಸಾಕ್ಷಿಗಳನ್ನ ಕೆಡಿಸ್ಲಿಕ್ಕೆ ನೋಡ್ತಾನೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ಎಷ್ಟೋ ಕುಟುಂಬ ನಾಶ ಆಗ್ಲಿಕ್ಕೆ, ಇಂದು ಎಷ್ಟೋ ಜನರು ಮೊದಲೆಲ್ಲ ಆತ್ಮಿಕವಾಗಿ ತುಂಬಾ ಚೆನ್ನಾಗಿರ್ತಾರೆ, ದೇವರೊಟ್ಟಿಗೆ ಪ್ರಾರ್ಥನೆಯಲ್ಲಿಯೂ ವಾಕ್ಯದಲ್ಲಿಯೂ ಸಭೆಯ ಕಾರ್ಯಗಳಲ್ಲಿಯೂ ಹಾಗೂ ಆತ್ಮಿಕ ವಿಷಯಗಳಂದ್ರೆ ಹೆಚ್ಚು ಆಸಕ್ತರಾಗಿರ್ತಾರೆ. ಆದ್ರೆ ಬರುತ್ತಾ ಬರುತ್ತಾ ಅವರ ಆಸಕ್ತಿಗಳು ಕಡಿಮೆ ಆಗ್ತದೆ, ಅವರ ಗಮನಗಳು, ಅವರ ದೃಷ್ಟಿ ಬೇರೆ ಕಡೆ ಬರುವಂತೆ ಸೈತಾನನು ಮಾಡ್ತಾನೆ. ಯಾಕೆ ಮಾಡ್ತಾನೆ ಅಂದ್ರೆ ನಿಮ್ಮ ಸಾಕ್ಷಿಯನ್ನ ಕೆಡಿಸಬೇಕು, ನಿಮ್ಮ ಕುಟುಂಬವನ್ನ ಕೆಡಿಸಬೇಕು, ನಿಮ್ಮ ಸಾಕ್ಷಿಯನ್ನ, ನಿಮ್ಮ ಒಂದು ಕ್ಯಾರೆಕ್ಟರ್ನ ಕೆಡಿಸಬೇಕಂತ ಸೈತಾನನ್ ಯಾವಾಗ್ಲೂ ಕಾಯ್ತಾ ಇರ್ತಾನೆ. ಆದ ಕಾರಣವೇ ನಿಮ್ಮ ಕೆಲಸದ ಸ್ಥಳಗಳಲ್ಲಾಗಿರ್ಬೋದು, ಅಥವಾ ನೀವು ಓದುವಂಥ ಸ್ಥಳಗಳಲ್ಲಾಗಿರ್ಬೋದು, ಕಾಲೇಜ್ಗಳಲ್ಲಾಗಿರ್ಬೋದು, ಪ್ರೀತಿಯ ಯವನಸ್ಥರೇ, ನಿಮ್ಮ ಸಾಕ್ಷಿಗಳನ್ನ ಕೆಡಿಸಬೇಕಂತಾನೆ ಸೈತಾನನ್ ಯಾವಾಗ್ಲೂ ಕಾಯ್ತಾ ಇರ್ತಾನೆ. ಹಾಗಾಗಿಯೇ ನಿಮಗೆ ವಿರುದ್ಧವಾಗಿ ಅಥವಾ ನಿಮ್ಮನ್ನ, ನಿಮ್ಮ ಸಾಕ್ಷಿನ ಕೆಡಿಸಬೇಕಂತ ಅನೇಕ ಹುಡುಗರನ್ನ, ಅನೇಕ ಹುಡುಗಿಯರನ್ನ, ಅಥವಾ ಅನೇಕ ನಿಮ್ಮ ನಿಮಗೆ ಗೊತ್ತಿಲ್ಲದೆ ಇರುವಂತಹ ಫೇಸ್ಬುಕ್ಕಲ್ಲಿರುವ ಫ್ರೆಂಡ್ಸ್ಗಳ ಮೂಲಕವಾಗಿ, ವಾಟ್ಸಪ್ಗಳ ಮೂಲಕವಾಗಿ, ಇನ್ಸ್ಟಾಗ್ರಾಮ್ ಮೂಲಕವಾಗಿ ಸೈತಾನನ್ ಯಾವಾಗಲೂ ಕಾಯ್ತಾ ಇರ್ತಾನೆ. ಹಾಗಾಗಿ ಮದುವೆ ಆದಂತಹ ಸಹೋದರ ಸಹೋದರಿಯರು ನೀವೇನ್ ಮಾಡಬೇಕಂದ್ರೆ, ನಿಮಗೆ ಬೆಸ್ಟ್ ಫ್ರೆಂಡ್ ಆಗಿರ್ಬೋದು, ಅಥವಾ ಕುಟುಂಬಗಳಲ್ಲಿ ಸಮಸ್ಯೆ ಬರುವಾಗ, ಕಷ್ಟ ಬರುವಾಗ, ಕಣ್ಣೀರುಗಳು ಬರುವಾಗ, ಅಥವಾ ನಿಮ್ಗೇನೋ ಒಂದು ಸಜೆಷನ್ ಬೇಕು, ನಿಮಗೊಂದು ಕೌನ್ಸಿಲರ್ ಬೇಕು, ಏನೇ ಬೇಕಂದ್ರೆ ಮೊದಲು ಯಾರಿದ್ದಾರೆ ಅಂದ್ರೆ ದೇವರಿದ್ದಾರೆ. ಎರಡನೇದಾಗಿ ಗಂಡ ಹೆಂಡತಿಯ ನಡುವೆ ಏನೇ ಸಮಸ್ಯೆ ಬಂದರೂ ಅವರು ಮತ್ತೆ ಗಂಡ ಮತ್ತು ಹೆಂಡತಿ ಮಾತ್ರ ಅದನ್ನ ಸಾಲ್ವ್ ಮಾಡ್ಕೊಳ್ಬೇಕು. ಅದರ ಮಧ್ಯೆ ಯಾವುದೋ ಫ್ರೆಂಡ್ಸ್ ಅಂತ ಹೇಳಿ, ಯಾವುದೋ ನನ್ನ ಕ್ಲಾಸ್ಮೇಟ್ ಅಂತ ಹೇಳಿ, ಅಥವಾ ನನ್ನ ಚೈಲ್ಡ್ಹುಡ್ ಬೆಸ್ಟ್ ಫ್ರೆಂಡ್ ಅಂತ ಹೇಳಿ ಗಂಡ ಹೆಂಡತಿಯ ಮಧ್ಯೆ ಯಾವುದೇ ಹೊರಗಿನ ಸಂಬಂಧ, ಬೆಸ್ಟ್ ಫ್ರೆಂಡ್ ಆಗಿರ್ಬೋದು. ದೇವ್ರ ವಾಕ್ಯ ಹೇಳ್ತದೆ, ಪುರುಷನು ಮದುವೆ ಆದ ನಂತರ ತನ್ನ ಹೆಂಡತಿನ ಸೇರಿಕೊಳ್ಳುವಾಗ ತಂದೆ ತಾಯಿಯನ್ನೇ ಅವನು ಬಿಡಬೇಕಾಗ್ತದೆ. ಹಾಗಿರುವಾಗ ಇಂದು ಎಷ್ಟೋ ಜನರು ಬೆಸ್ಟ್ ಫ್ರೆಂಡ್, ನನಗೆ ಚೈಲ್ಡ್ಹುಡ್ಡಿಂದ ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ ಅಂತ ಹೇಳಿ ಗಂಡನಿಗಿಂತ ಹೆಚ್ಚಾಗಿ ಅವ್ರಿಗೆ ಪ್ರಯಾರಿಟಿ ಕೊಡೋದು, ಇದೆಲ್ಲ ನೀವು ಸೈತಾನನಿಗೆ ಅವಕಾಶ ಕೊಡ್ತಾ ಇರುವಂಥದ್ದು. ಇದನ್ನು ಕೇಳ್ತಾ ಇರುವಂಥ ಪ್ರೀತಿಯ ಸಹೋದರಿಯರೇ, ಪ್ರೀತಿಯ ಸಹೋದರರೇ, ನಿಮ್ಮ ಹೆಂಡತಿ ನಿಮಗೆ ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ, ನಿಮ್ಮ ಗಂಡ ನಿಮಗೆ ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ, ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರು ನಿಮ್ಮ ಒಟ್ಟಿಗಿದ್ದಾರೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ಏನಾದರೂ ಸಮಸ್ಯೆ ಬಂದರೆ, ನಿಮ್ಮ ಕುಟುಂಬದಲ್ಲಿ ಏನೇ ಸಮಸ್ಯೆ ಬಂದರೆ, ಗಂಡ ಹೆಂಡತಿ ಆಗಿರುವ ನೀವು ಮೊದಲು ದೇವರ ಬಳಿ ಅದನ್ನು ತೆಗೆದುಕೊಂಡು ಹೋಗಬೇಕು. ಯಾಕೆಂದ್ರೆ ನಿಮ್ಮ ಒಂದು ಮದುವೆಯಲ್ಲಿ ಸೆಂಟರ್ ಆಗಿರ್ಬೇಕಾಗಿರುವಂಥದ್ದು, ಮುಖ್ಯವಾಗಿ ಇರ್ಬೇಕಾಗಿರುವಂಥದ್ದು ಯಾರಂದ್ರೆ ದೇವರಾಗಿದ್ದಾರೆ. ಆದಾಮನಿಗೂ ಅವಳಿಗೂ ಮದುವೆಯನ್ನ ನಿಶ್ಚಯ ಮಾಡಿದಾಗ ಅದರಲ್ಲಿ ಸೆಂಟರ್ ಆಗಿರುವಂಥದ್ದು, ಅದರಲ್ಲಿ ಮುಖ್ಯವಾದಂಥವರು ದೇವರಾಗಿದ್ರು. ಇಂದು ನಿಮ್ಮ ವಿವಾಹ ಜೀವಿತದಲ್ಲಿ ನೀವು ಯಾರಿಗೆ ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ದೀರಾ? ಸುಮ್ಮನೆ ನನಗೆ ಬೆಸ್ಟ್ ಫ್ರೆಂಡು, ನನಗೆ ಅವ್ರ ಮೇಲೆ ತುಂಬಾ ನಂಬಿಕೆ ಇದೆ. ಮನುಷ್ಯರ್ರಿ, ನಾವೆಲ್ಲರೂ ಮನುಷ್ಯರೇ, ಒಬ್ಬನೂ ನೀತಿವಂತನಿಲ್ಲ. ಸೈತಾನನು ಯಾವಾಗ ಯಾರ ಮೂಲಕ ಹೇಗೆ ಕಾರ್ಯ ಮಾಡ್ತಾನೆ ಅಂತ ನಮಗೆ ಗೊತ್ತಿಲ್ಲ. ನಾವು ಎಚ್ಚರಿಕೆಯಿಂದ ಇರಬೇಕು. ನಮ್ಮ ಕುಟುಂಬವನ್ನ ನಾವು ದೇವರಲ್ಲಿ ನಮ್ಮ ಸಾಕ್ಷಿಗಳನ್ನ ಕಾಪಾಡಿಕೊಳ್ಳಬೇಕಂದ್ರೆ ನಾವು ಯಾವಾಗಲೂ ಒಂದು ಬೌಂಡ್ರಿಯಲ್ಲಿ ಇರಬೇಕು. ನಾವು ಕ್ರಿಸ್ತನ ಮಕ್ಕಳಾಗಿರುವಂಥವ್ರು ನಮ್ಮ ಬೌಂಡ್ರಿಗಳನ್ನ ನಾವು ಮರಿಬಾರ್ದು. ಎಷ್ಟೋ ಜನಕ್ಕೆ ಲಿಮಿಟ್ಸ್ ಇಲ್ಲ, ಲಿಮಿಟ್ ಮೀರಿ ನಡ್ಕೊಳ್ತಾರೆ. ಆಗ ನಿಮ್ಮ ಜೀವಿತದಲ್ಲಿ ತಪ್ಪುಗಳುಂಟಾಗೋದು. ನಾನು ಕೌನ್ಸಿಲಿಂಗ್ ಮಾಡುವಾಗ ಅನೇಕ ಸಲ ಮನಸ್ಸಿಗೆ ಬಹಳ ದುಃಖ ಆಗ್ತದೆ. ಯಾಕೆ? ಲಿಮಿಟ್ಸ್ ಮೀರಿ ನಡ್ಕೊಂಡಿರ್ತಾರೆ, ಮದುವೆ ಆಗಿರ್ತದೆ, ಮಕ್ಕಳಿರ್ತಾರೆ, ಆದಾಗ್ಯೂ ಬೇಡವಾದ ಸಂಬಂಧಗಳು, ಬೇಡವಾದ ಪಾಪದ ಜೀವಿತಗಳು. ಅದರಿಂದ ನೆಮ್ಮದಿ ಇರ್ತದ, ಅದರಿಂದ ಸಂತೋಷ ಇರ್ತದ, ಅದರಿಂದ ಯಾವಾಗಲೂ ಭಯದಲ್ಲೇ ಜೀವಿಸಬೇಕಾಗ್ತದೆ. ಆದ ಕಾರಣ ದಯಮಾಡಿ ನಿಮ್ಮ ವಿವಾಹ ಜೀವಿತದಲ್ಲಿ ಗಂಡ ಹೆಂಡತಿಯನ್ನ ಬಿಟ್ಟು ಬೇರೆ ಇನ್ಯಾರಿಗೂ ಸಹ ನೀವು ಅದರೊಳಗೆ ಬರಲಿಕ್ಕೆ ಅವಕಾಶ ಕೊಡಬಾರ್ದು. ಅದರಲ್ಲಿ ದೇವರು ಬಿಟ್ಟು, ಗಂಡ ಹೆಂಡತಿ ದೇವರು ಮೂರು ಜನ ಬಿಟ್ಟು ಬೇರೆ ಇನ್ಯಾರಿಗೂ ಹೆಚ್ಚು ನೀವು ಅದರಲ್ಲಿ ಬರಲಿಕ್ಕೆ ಅವಕಾಶ ಕೊಡಬಾರ್ದು. ಇವತ್ತು ಎಷ್ಟೋ ಕುಟುಂಬಗಳು ಹೊಡೆದೋಗಿರೋದಕ್ಕೆ ಕಾರಣ ಇದೆ. ಸ್ನೇಹಿತ ಅಂತ ಮನೆಯಲ್ಲಿ ಬಿಟ್ಕೊಂಡ್ರೆ ಅಪನಂಬಿಕೆಯ ಕೆಲಸವನ್ನ ಮಾಡ್ತಾರೆ, ದ್ರೋಹಗಳನ್ನ ಮಾಡ್ತಾರೆ, ಮೋಸವನ್ನ ಮಾಡ್ತಾರೆ. ಸ್ನೇಹಿತೆ ಅಂತ ಮನೆಯಲ್ಲಿ ಬಿಟ್ಟುಕೊಂಡ್ರೆ ದ್ರೋಹ ಮಾಡ್ತಾರೆ. ಆದ ಕಾರಣವೇ ಎಚ್ಚರವಾಗಿರ್ರಿ. ಪ್ರೀತಿಯ ಯವನಸ್ಥರಿಗೆ ಹೇಳುವುದೇನೆಂದ್ರೆ, ನಿಮ್ಮ ತಂದೆ ತಾಯಿ ಈಗ ನಿಮ್ಮನ್ನ ಸ್ಟ್ರಿಕ್ಟ್ ಮಾಡ್ತಾ ಇರ್ಬೋದು, ನಿಮ್ಮ ತಂದೆ ತಾಯಿ ನಿಮಗೆ ಕೆಲವೊಮ್ಮೆ ಬೈತಾ ಇರ್ಬೋದು. ಯಾಕೆ ಅಂದ್ರೆ ನನ್ನ ಮಗನು ಮಗಳು ಸರಿಯಾದ ಮಾರ್ಗದಲ್ಲಿ ನಡೀಲಿ ಅಂತ. ಹಾಗಂತ ನಿಮ್ಮ ತಂದೆ ತಾಯಿಗಳಿಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ. ಎಷ್ಟೋ ಜನ ಯವನಸ್ಥರು ತಂದೆ ತಾಯಿಗಳು ಶಿಕ್ಷಿಸುವಾಗ, ತಂದೆ ತಾಯಿಗಳು ಅವರಿಗೆ ಬೈಯುವಾಗ, ನನ್ನ ತಂದೆ ನನ್ನನ್ನು ಪ್ರೀತಿಸೋದಿಲ್ಲ, ನನ್ನ ತಾಯಿ ನನ್ನನ್ನು ಪ್ರೀತಿಸೋದಿಲ್ಲ, ಯಾವಾಗ್ಲೂ ಬೈತಾರೆ, ಹಾಗೆ ನೆನೆಸ್ಕೊಳ್ಬೇಡಿ. ಹಾಗೆ ಅಂದುಕೊಂಡೆ ಎಷ್ಟೋ ಯವನಸ್ಥರು ಪ್ರೀತಿ ಪ್ರೇಮ ಎಂಬ ಪಾಶದಲ್ಲಿ ಬಿದ್ದು ಹೋಗಿದ್ದಾರೆ. ಅದೊಂದು ನಾಶನದ ಗುಂಡಿ, ಸೈತಾನನು ತೋಡುವಂತ ದೊಡ್ಡ ಬಲೆ ಆಗಿದೆ. ದಯಮಾಡಿ ಪ್ರೀತಿಯ ಯವನಸ್ಥ ಸಹೋದರ ಸಹೋದರಿಯರೇ, ನಿಮ್ಮ ತಂದೆ ತಾಯಿಗಳನ್ನ ದೇವರು ಮತ್ತು ನಿಮ್ಮ ತಂದೆ ತಾಯಿಗಳನ್ನ ಬಿಟ್ಟು ನಿಮ್ಮನ್ನ ಇನ್ಯಾರೂ ಪ್ರೀತಿಸುವುದಿಲ್ಲ.
ಸುಮ್ಮನೆ ನಿಮಗೆ ಬಂಡು ಬಂಡಾದಂಥ ಮಾತುಗಳನ್ನ ಆಡ್ತಾರೆ. ನೀವು ಚೆನ್ನಾಗಿದ್ದೀರಾ, ನೀವು ಮಾತಾಡಿದ್ರೆ ಇಂಪಾಗಿರುತ್ತೆ, ಹಾಗೆ ಹೀಗೆ ಅಂತ ನಿಮ್ಮನ್ನ ಹೊಗಳುತ್ತಾರೆ, ನಿಮ್ಮ ಮೇಲೆ ಕವಿತೆಗಳನ್ನ ಬರೀತಾರೆ, ನಿಮಗೆ ನಿಮಗೆ ಬೇಕಾಗಿರೋದೆಲ್ಲ ನಿಮ್ಮನ್ನ ಸಂತೋಷ ಪಡಿಸ್ತಾರೆ. ಆದರೆ ಮೊದ ಮೊದಲು ಹೋಗ್ತಾ ಹೋಗ್ತಾ ನಿಮ್ಮನ್ನ ನಾಶನದ ಮಾರ್ಗಕ್ಕೆ ಕರ್ಕೊಂಡು ಹೋಗ್ತಾರೆ, ನಿಮ್ಮ ಜೀವಿತವನ್ನ ನಾಶ ಮಾಡಿ ಬಿಡ್ತಾರೆ. ಅಂತಹ ಸಹವಾಸದಲ್ಲಿ ನೀವು ಇರೋದಾದ್ರೆ, ಅಂತಹ ಸ್ನೇಹಿತರಲ್ಲಿ ನೀವು ಇರೋದಾದ್ರೆ, ದಯಮಾಡಿ ಹಿಂದೆ ಆ ಸ್ನೇಹಿತವನ್ನ, ಆ ಸಹವಾಸವನ್ನ ನೀವು ಬಿಟ್ಟು ಬಿಡ್ರಿ. ಯಾಕೆಂದ್ರೆ ನಿಮ್ಮ ತಂದೆ ತಾಯಿಗಳಿಗೆ ನೋವು ಕೊಡಬೇಡಿ. ಇವತ್ತು ಎಷ್ಟೋ ಯವನಸ್ಥರ ಜೀವಿತದಲ್ಲಿ ಸಾಕ್ಷಿಗಳು ಹಾಳಾಗ್ತಾ ಇದೆ. ಕಾರಣ ಏನಂದ್ರೆ ಅವರು ಬೇಡವಾದ ಸಹವಾಸಗಳನ್ನ ಮಾಡ್ತಾ ಇದ್ದಾರೆ. ಪ್ರೀತಿಯ ಯವನಸ್ಥ ಸಹೋದರಿಯರೇ, ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಸುರಕ್ಷಿತವಾಗಿ ಪ್ರೀತಿಸಿ ಪೋಷಿಸಿ ಇಲ್ಲಿಯವರೆಗೂ ನಿಮಗೆ ವಿದ್ಯಾಭ್ಯಾಸಗಳನ್ನ ಕೊಡ್ತಾ ಇದ್ದಾರೆ. ಅಂತಹ ತಂದೆ ತಾಯಿಗಳಿಗೆ ನೀವು ಮೋಸ ಮಾಡಬೇಡಿ. ಮೊದಲನೇದಾಗಿ ದೇವರಿಗೆ ಮೋಸ ಮಾಡಬೇಡಿ, ಎರಡನೇದಾಗಿ ತಂದೆ ತಾಯಿಗಳಿಗೆ ಮೋಸ ಮಾಡಬೇಡಿ, ಮೂರನೇದಾಗಿ ನಿಮ್ಮ ಸಾಕ್ಷಿಗಳನ್ನ ನಾಶಪಡಿಸಿಕೊಳ್ಳಬೇಡಿ. ದಯಮಾಡಿ ನಿಮ್ಮ ಸಾಕ್ಷಿಗಳನ್ನ ನಾಶಪಡಿಸಿಕೊಳ್ಬೇಡಿ. ಸೊ ನಾವಿವತ್ತು ಧ್ಯಾನಿಸಿದೆವು, ಸೈತಾನನು ನಮ್ಮ ಜೀವಿತದಲ್ಲಿ ಏನೆಲ್ಲ ಮಾಡ್ತಾನೆ ಅಂದ್ರೆ steal and kill and destroy, ಕದ್ದುಕೊಳ್ತಾನೆ, ನಾಶ ಮಾಡ್ತಾನೆ, ಹಾಳು ಮಾಡ್ತಾನೆ. ದಯಮಾಡಿ ಆತನ ಒಂದು ಬಲೆಗೆ ನೀವು ಅವಕಾಶ ಕೊಡಬೇಡ್ರಿ. ದೇವ್ರ ವಾಕ್ಯ ಹೇಳ್ತದೆ, ಸೈತಾನನಿಗೆ ಅವಕಾಶ ಕೊಡಬೇಡ್ರಿ. ಇವತ್ತು ನೀವು ಯಾವ ಸ್ಥಳಗಳಲ್ಲಿ ಯಾವ ವಿಷಯದಲ್ಲಿ ಸೈತಾನನಿಗೆ ಅವಕಾಶ ಕೊಟ್ಟಿದ್ದೀರಾ, ಮೊಣಕಾಲೂರಿ ದೇವರ ಮುಂದೆ ಪ್ರಾರ್ಥನೆಗಳನ್ನು ಮಾಡಿ, ಏಸಪ್ಪ ನೀನು ಸಹಾಯ ಮಾಡು, ಏಸಪ್ಪ ನೀನು ಕರುಣಿಸು. ವಿಡಿಯೋ ತುಂಬ ಲೆಂತ್ ಆಗ್ತದೆ, ಇನ್ನೂ ಅನೇಕ ವಿಚಾರಗಳನ್ನು ನಿಮ್ಮ ಬಳಿ ಹೇಳುವುದಿದೆ. ಎರಡನೇ ವಿಡಿಯೋ ಪಾರ್ಟ್ ಟೂ ವಿಡಿಯೋ ಕೂಡ ಇದ್ರ ವಿಷಯದಲ್ಲಿ ಬರ್ತದೆ, ದಯಮಾಡಿ ತಪ್ಪದೆ ವೀಕ್ಷಿಸಿ. ಈಗ ಸೈತಾನ ನಮ್ಮ ಜೀವಿತದಲ್ಲಿ ಹೇಗೆ ನಾಶ ಮಾಡ್ತಾನೆ, ಏನೆಲ್ಲ ಮಾಡ್ತಾನೆ ಅಂತ ನಾವು ತಿಳಿದುಕೊಂಡ್ವಿ. ಹಾಗೆ ದೇವರು ಹೇಗೆ ನಮ್ಮ ಜೀವವನ್ನ, ನಮಗೆ ಜೀವವನ್ನ ಕೊಡ್ತಾರೆ, ಹೇಗೆ ಸಮೃದ್ಧಿಯನ್ನ ನಮ್ಮ ಜೀವಿತದಲ್ಲಿ ತರ್ತಾರೆ ಎಂದು ನಾವು ಮುಂದಿನ ಭಾಗದಲ್ಲಿ ಪಾರ್ಟ್ ಟೂ ವಿಡಿಯೋದಲ್ಲಿ ಧ್ಯಾನಿಸೋಣ. ದೇವರ ವಾಕ್ಯಗಳ ಮೂಲಕ ನಿಮ್ಮ ಜೀವಿತವನ್ನು ಆಶೀರ್ವದಿಸಲಿ. Thanks for watching. God bless you.